ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ತೆ.
ಸರ್, ನಮಸ್ಕಾರ.
ಹೇಳಿ ಸರ್.
ಇದು ಜೆನ್ ಒಂದು ಗಾಡಿ ಕಳ್ಸಿದ್ರು Maruti Suzuki.
ಹೌದು ಸರ್, ಹಾಕಿದ್ದೀನಿ. 2002 MPFI.
Zen, Maruti Suzuki Zen ಅಲ್ಲ ಇದು?
ಹಾ, ಚೆನ್ನು.
Okay okay ಮಾಡಲ್ 2002?
ಕೇಳಿಸ್ಕಿ. ಹಾ, ಎರಡು.
ಓನರ್ಶಿಪ್?
ಓನರ್ಶಿಪ್ ಎಂಟಾಗಿದೆ ಅಣ್ಣ.
ಎಂಟು ಓನರ್ ಆಗಿದ್ದಾರೆ.
ಹ್ಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ, ಎಲ್ಲ ರನ್ನಿಂಗ್ ಐತೆ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ವೆಹಿಕಲ್ ರನ್ನಿಂಗು ಓಡಿದೆ ಭಯ, ಒಂದು 1,05,000 ಏನೋ ಓಡಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹ್ಮ್, ಚೆನ್ನಾಗೈತೆ ಇಂಜಿನ್ ಕಂಡೀಷನ್.
ಎಂಟು ಓನರ್ ಆಗಿದ್ದಾರೆ ಗಾಡಿ ಇದು?
ಎಂಟು ಓನರ್ ಆಗಿದೆ, ಗಾಡಿ ಚೆನ್ನಾಗೈತೆ.
ನೀಟಾಗಿದೆ.
ಹ್ಮ್.
ಎಲ್ಲ ಡೆಂಟು ಕ್ರಚಸ್ ಅದ್ರೇನಿಲ್ಲ?
ಏನಿಲ್ಲ.
ಫೀಚರ್ಸ್ ನಮ್ಮ ಬೈಕ್ ಗಾಡಿದು?
ಹಾ.
ಫೀಚರ್ಸ್ ಏನು ಬರ್ತದೆ ಗಾಡಿದು ಒಳಗಡೆ?
AC, power steering, two door power window, central lock.
System ಇರುತ್ತೆ?
ಮ್ಯೂಸಿಕ್ ಸಿಸ್ಟಮ್ ಐತೆ, ಆಂಪ್ ಐತೆ, ಊಫರ್ ಐತೆ. 12 ಇಂಚ್ದ ಆಂಡ್ರಾಯ್ಡ್ ಟಿವಿ ಐತೆ.
ಇದು ಬ್ಯಾಕ್ ವೈಫರ್ ಐತೆ ಗಾಡಿ ಇದು?
ಹಾ, ಬ್ಯಾಕ್ ವೈಫರ್ ಐತೆ. VX ಇಲ್ವಾ ಅದು?
ಹಾಂ.
ಹಾ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಬರುತ್ತೆ ಬೇ, ನಿಮ್ಗೆ ಒಂದು 20 ಬರುತ್ತೆ.
20 ಕೊಡ್ತದೆ.
ಹಾ.
ಎಲ್ಲಿದೆ ಲೊಕೇಶನ್ ಗಾಡಿ?
ಮೈಸೂರು.
ಮೈಸೂರು. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಹಾ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಗಾಡಿಗೆ ರೇಟಾ? ಭಯ, ಅದಕ್ಕೆ 89,000 ರೂಪಾಯಿ ಹೇಳ್ತಾ ಇದೀವಿ. ನಿಮ್ಮ ಚಾನಲ್ ಮಾಧ್ಯಮದಿಂದ ಬಂದ್ರೆ ಡೆಡ್ ಫೈನಲ್ 80,000 ರೂಪಾಯಿ ಕೊಡ್ತೀನಿ.
1,000 ಬಿಟ್ಟು ಕೊಡ್ತೀರಾ?
ಹ್ಮ್.
ಒಂದು 80,000 ಫೈನಲ್ ಮಾಡ್ಕೊಡ್ತೀರಾ?
80,000 is final, dead final.
Okay okay, ನಮ್ಮ ಕಡೆಯಿಂದ ಬಂದರೆ ನೀವು ಅಲ್ಲಿಗೆ ಒಂದು 9,000 ಬಿಟ್ಟು ಗಾಡಿ ಕೊಡಿ.
ಸರಿ ಆಯ್ತು.